ಯಾರು ಮಾತಾಡಿಸುವವರಿಲ್ಲ.
ಹ್ಮ್ ಹ್ಮ್
ಮಾತನಾಡಿಸುವವರಿಲ್ಲ ಅಂದರೆ ಇಲ್ಲಿ ಮನುಷ್ಯರೇ ಇಲ್ವಾ? ಇದ್ದಾರೆ, ತುಂಬ ಮಂದಿ ಇದ್ದಾರೆ.
ಹ್ಮ್
ತುಂಬಿದ ಸಭೆ, ಸಭಾಮಂಟಪದಲ್ಲಿ ಯಾರ್ಯಾರು ಎಲ್ಲಿ ಆಸೀನರಾಗಬೇಕೋ ಅಲ್ಲಲ್ಲಿ ಆಸೀನರಾಗಿದ್ದಾರೆ.
ಹ್ಮ್
ಶಿಸ್ತು ಇಲ್ಲದ ಸಭೆಯೋ ಅಲ್ಲ, ಶಿಸ್ತು ಕಾಣ್ತಾ ಉಂಟು.
ಹ್ಮ್
ಆದರೆ ನಾವು ಬಂದಿಷ್ಟು ಸಮಯ ಆದರೂ ನಮ್ಮನ್ನು ಮಾತಾಡಿಸಲಿಲ್ಲ. ಅಪರಿಚಿತನೊಬ್ಬ ಹೊರ ಪ್ರದೇಶದಿಂದ ಬಂದಿದ್ದಾನೆ ಅಂತಾದರೆ ವೈರಿಯೇ ಆದರೂ ಅವನನ್ನು ತಕ್ಕೈಸಿ ಕುಳ್ಳಿರಿಸುವುದಕ್ಕೆ ವ್ಯವಸ್ಥೆ ಮಾಡಬೇಕು. ನಿಮಗೆ ಗೊತ್ತಿರ್ಬೋದು, ಶತ್ರುವೇ ಮನೆಗೆ ಬಂದರೂ ಅವನನ್ನು ಕರೆದು ಕೂತ್ಕೊಳ್ಸಲಿಕ್ಕಿಲ್ವಾ?
ಹ್ಮ್
ಶತ್ರುತ್ವ ಮಿತ್ರತ್ವ ಮತ್ತೆ ಮುಂದಿನ ವಿಷಯ. ನಾನು ಇವರಿಗೆ ಶತ್ರು ಅಂತ ಇವರಿಗೆ ಗೊತ್ತಾಯಿತು ಅಲ್ಲ, ಕಾರಣ ಇದು ಅದಲ್ಲ, ನಾವು ತರುಚರರು.
ಮತ್ತೆ ಓ
ಮುಖ್ಯ ಪ್ರಶ್ನೆ ಇದು.
ಹಾ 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 ಹ್ಮ್
ಎಂಥದ್ದು? ಇವರೆಲ್ಲ ಮನುಷ್ಯರು, ನಾವು ಇವರು ನರರು, ನಾವು ವಾನರರು.
ಹಾ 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 ಹ್ಮ್ ಹ್ಮ್
ಸ್ವಲ್ಪ ವ್ಯತ್ಯಾಸ ಅಷ್ಟೇ, ವಾ ಒಂದು ಸೇರಿದೆ. ಹಾಗೆಂತ ಬುದ್ಧಿವಂತಿಕೆಯಲ್ಲಿ ಮನುಷ್ಯರಿಗಿಂತ ಕಡಿಮೆ ಏನಿಲ್ಲ ನಾವು.
ಹ್ಮ್ ಹ್ಮ್
ಕಪಿಗಳ ಬಗ್ಗೆ ನೀವು ಕೇಳಿರ್ಬೋದು.
ಹ್ಮ್
ಸೂಕ್ಷ್ಮಮತಿತ್ವ, ಬಹಳದ್ದಾದ ರೀತಿಯಲ್ಲಿ ಯೋಚನಾ ಲಹರಿಯನ್ನು ಹರಿಸಿ ಬೇಕಾದ ಕೆಲಸವನ್ನು ಮಾಡಬಲ್ಲವು ಕಪಿಗಳು.
ಓಹೋ.
ಅಂತಹ ಕಪಿ ನಾನು ಬಂದಿದ್ದೇನೆ. ಒಬ್ಬ ಮನುಷ್ಯನಾದರೂ ಬಂದು ನೀನು ಯಾರು, ಎಲ್ಲಿಂದ ಬಂದದ್ದು, ಈ ನಮ್ಮ ಸಭೆಗೆ ಬರುವುದಕ್ಕೆ ಕಾರಣ ಏನು, ಬಾ ಇಲ್ಲಿ ಕೂತ್ಕೋ, ಮಹಾರಾಜರ ಮುಖ್ಯ ವಿಷಯದಲ್ಲಿದ್ದಾರೆ, ಅವರದಾದ ಮೇಲೆ ನಿನ್ನ ವಿಷಯವನ್ನು ತಿಳಿಸುವ ಅಂತ ಒಂದು ಹೇಳುವುದಾದರೆ ನಾವು ಸಂಜೆವರೆಗಾದರೂ ಕಾಯಲಿಕ್ಕೆ ಸಿದ್ಧರು.
ಹ್ಮ್ ಹ್ಮ್
ಆದರೆ ನಮ್ಮನ್ನು ಮಾತನಾಡಿಸುವವರೇ ಇಲ್ಲ ಇಲ್ಲ. ಮಾತ್ರ ಅಲ್ಲ, ನಮ್ಮನ್ನು ನೋಡಿದಾಗ ಏನೋ ಗುಸುಗುಸು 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 ಅವರೊಳಗೆ, ಇಂಥದ್ದು ಇಲ್ಲಿ ಇಲ್ಲ, ಇದೊಂದು ಹೊಸತು, ಇದು ಎಲ್ಲಿಂದ ಬಂತು, ಈ ರೀತಿಯಲ್ಲಿ ನೋಡುವ ತವಕವೋ ಆತಂಕವೋ ವಿಸ್ಮಯವೋ ಏನು ಅಂತ ಗೊತ್ತಾಗುವುದಿಲ್ಲ.
ಹಾ
ಏನೇ ಇರಲಿ, ತರುಚರರು ಇವನೆನುತಲಿ ಆಸನವನ್ನು ಕೊಡದೆ, ಹಾಗಂತ ಇಲ್ಲಿ ಆಸನವೇ ಇಲ್ಲವೋ?
ಹ್ಮ್
ತುಂಬ ಉಂಟು, ದೊಡ್ಡ ದೊಡ್ಡ ಆಸನದಲ್ಲಿ ದೊಡ್ಡ ದೊಡ್ಡವರು ಮಂಡಿತರಾಗಿದ್ದಾರೆ.
ಹ್ಮ್
ಹಾಗೆಂತ ಬರಿದಾದ ಆಸನ ಇಲ್ಲುವ ಉಂಟು. ಬರಿದಾದ ಆಸನ ಆದರೂ ನಾವು ಇನ್ನೊಬ್ಬನ ಮನೆಗೆ ಹೋದ ಮೇಲೆ ಅವರು ಹೇಳದೆ ಕೂತ್ಕೊಳ್ಳಿಕ್ಕಾಗ್ತದ?
ಆಹಾ ಹ್ಮ್
ಅದು ಕ್ರಮ ಅಲ್ಲ. ಬನ್ನಿ ಕೂತ್ಕೊಳ್ಳಿ ಅನ್ನುವುದಾಗಿ ಅಷ್ಟಾದರೂ ಹೇಳಬೇಡುವ.
ಹ್ಮ್
ಇದು ಏನಿಲ್ಲ, ನಾನು ಬಂದದ್ದೇ ಇಲ್ಲಿಗೆ ಅಗತ್ಯ ಇಲ್ಲ ಎನ್ನುವ ಹಾಗೆ ಇವರ ವ್ಯವಹಾರ ಕಾಣುತ್ತಾ ಉಂಟು. ನಮಗೆ ಬಾಯಿ ತೆರೆದು ಹೇಳಬೇಕಾಗಿಲ್ಲ, ಮುಖ ಹೇಳ್ತದೆ, ಚಲನವಲನ ಹೇಳ್ತದೆ, ಅವರು ಹೋಗುವ ಕ್ರಮ ನೋಡುವಾಗ ಹೇಳ್ತದೆ, ನಮ್ಮನ್ನು ಓರೆಯಿಂದ ನೋಡುವುದು, ಇವನೊಂದು ಯಾಕೆ ಇಲ್ಲಿ ಅಂತ.
ಹ್ಮ್ ಆ
ಹಾಗಾದರೆ ಆಸನ ಕೊಡಬೇಕೆಂದೇನು ನಮಗಿಲ್ಲ.
ಹ್ಮ್ ಹ್ಮ್
ಇವರ ಆಸನ ನಂಬಿ ನಾವು ಇರುವವರೇ ಅಲ್ಲ, ನಮ್ಮಲ್ಲೇ ಉಂಟಲ್ಲ.
ಮತ್ತೆ ಬೇರೆ ಉಂಟಾ?
ಮತ್ತೆ ನಾವು ಬೇಕಾದಲ್ಲಿ ಬೇಕಾದ ಹಾಗೆ ಆಸನವನ್ನು ಮಾಡಿಕೊಳ್ಳಬಲ್ಲೆವು, ಅದರಲ್ಲಿ ಸ್ಥಿತವಾಗಬಲ್ಲೆವು.
ಓಹೋ ಓಹೋ ಹೋ.
ಬೇರೆ ಎಲ್ಲಿಂದ ತರುವುದಲ್ಲ, ಅದು ನಮ್ಮಲ್ಲೇ ಉಂಟು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನೋಡಿ ನಮ್ಮ ಬಾಲ,
ಹೌದಲ್ಲ.
ಇದಕ್ಕೆ ಎಷ್ಟು ನಾನು ಹೇಳುತ್ತೇನೋ ಅಷ್ಟು ಉದ್ದಾಗ್ತದೆ.
ಹ್ಞೂ ಹ್ಞೂ
ಬೇಡ ಅಂತಾದರೆ ಎಷ್ಟು ಗಿಡ್ಡ ಆಗಬೇಕು ಅಂತ ಹೇಳ್ತೇನೋ ಅಷ್ಟು ಗಿಡ್ಡ ಆಗ್ತದೆ.
ಹ್ಞೂ.
ನಾನು ತೀರ್ಮಾನಿಸಿದಷ್ಟು ಉದ್ದವಾಗಬಲ್ಲಂತಹ ನನ್ನ ಬಾಲ ಇರುವಾಗ ಇವರ ಆಸನದ ಅಗತ್ಯ ನನಗೇನುಂಟು?
ಹಾಂ. ಹ್ಞೂ. ಅದಿಲ್ಲ.
ಹಾಗಾಗಿ ಬಂದವ ಯಾರು ಅಂತ ಇವರ ಗಮನಕ್ಕೆ ಬರಬೇಕು.
ಹ್ಞೂ ಹ್ಞೂ
ಇಲ್ಲಿ ಎರಡು ವಿಷಯ, ಒಂದು ನನಗೆ ಆಸನ ಕೂತ್ಕೊಳ್ಳಿಕ್ಕೆ, ಬಂದವ ಸಾಮಾನ್ಯದವನಲ್ಲ, ಇವನು ನೋಡುವಾಗ ವಿಚಿತ್ರ ಆದರೂ ಕೂಡ ಸ್ವಲ್ಪ ಜೋರಿನವನೇ ಇವನು ಅಂತ ಅವರಿಗೆ ಅರ್ಥ ಆಗಬೇಕು.
ಹ್ಞೂ ಹ್ಞೂ.
ಒಟ್ಟಿನಲ್ಲಿ ಏನು, ಅವರ ಗಮನವನ್ನು ನನ್ನ ಕಡೆಗೆ ಸೆಳೀಬೇಕು.
ಹಾಂ.
ಈ ಗಮನ ಸೆಳೆಯದಿದ್ರೆ ಯಾರು ನಿಮ್ಮನ್ನು ಮಾತಾಡಿಸುವುದಿಲ್ಲ.
ಅದಾಗುದಿಲ್ಲ.
ನಾವು ಗಮನ ಸೆಳೆಯದಿದ್ರೆ ನಮ್ಮನ್ನು ಲೆಕ್ಕದಿಂದಲೇ ಬಿಡುವುದು.
ಹ್ಞೂ
ಹಾಗಾಗಿ ಇವರ ಗಮನ ಸೆಳಿಬೇಕು ಅಂತ ಆದ್ರೆ ಹೀಗೆ ರಾಜ ಕೂತದ್ದು ಸಿಂಹಾಸನದಲ್ಲಿ ಅಲ್ವಾ?
ಹ್ಞೂ ಹ್ಞೂ
ಸಿಂಹಾಸನ ಎಷ್ಟು ಎತ್ತರ ಉಂಟು ಅಂತ ಅಂದಾಜಾಯ್ತು ನನಗೆ.
ಹ್ಞೂ ಹ್ಞೂ
ಸ್ವಲ್ಪ ಅದಕ್ಕಿಂತ ಎತ್ತರ ಆದ್ರೇನು ನಾವು?
ಹ್ಞೂ.
ನಮಗೆ ನಮ್ಮ ಆಸನದಲ್ಲಿ ಎತ್ತರಕ್ಕೆ ಕೂತ್ಕೊಳ್ಳಿಕ್ಕೆ ಆಗ್ತದೆ ಅಂತ ಅವರಿಗೆ ಗೊತ್ತಾಗಬೇಕು, ತಲೆ ಇದ್ರೆ ಗೊತ್ತಾಗಬೇಕು.
ಹೌದು. ಹ್ಞೂ
ಹಾಗಾಗಿ ನನ್ನ ಬಾಲವನ್ನು ಬೆಳೆಯುವುದಕ್ಕೆ ಆದೇಶ ಕೊಟ್ಟಿದ್ದೇನೆ.
ಹ್ಞೂ
ಬೆಳೆದು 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 ನೋಡಿ ಅದನ್ನು ಸುರುಳಿಗಟ್ಟಿದ್ದು.
ಹ್ಞೂ
ಸುರುಳಿಗಟ್ಟಿ ಸಭೆಯ ಅಧ್ಯಕ್ಷ ಪೀಠದಲ್ಲಿರುವ ಮಹಾರಾಜನ ಎದೂರಲ್ಲಿ ಅವ ನನ್ನನ್ನು ನೋಡದೆ ಉಳಿದವರನ್ನು ನೋಡಬಾರ್ದು, ಅವನ ಗಮನ ನನ್ನ ನೆಲಕ್ಕೆ ಬೀಳಬೇಕು.
ಹ್ಞೂ
ಹಾಗಾಗಿ ಅವನ ಆಸನದಿಂದಲೂ ಒಂದಡಿ ಎತ್ತರಕ್ಕೆ ನನ್ನ ಬಾಲಾಸನವನ್ನು ನಿರ್ಮಿಸಿ ಅದರ ಮೇಲೆ ಚಂಗನೆ ಹಾರಿ ಕುಳಿತುಕೊಳ್ತಾನೆ.
ಹ್ಞೂ ಹ್ಞೂ.
ನೋಡೋಣ ಏನಾಗ್ತದೆ.